Hi friends, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದೆರಡು ಬ್ಲೌಸನ್ನು ಕಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಬ್ಲೌಸ್ ಕಟ್ಟಿಂಗ್ ಕ್ಲಿಯರಾಗಿ ಏನು ನಾನು ನಿಮಗೆ ಹೇಳ್ಕೊಡ್ತಾ ಇಲ್ಲ. ಇವತ್ತು ನಾವು ಕೆಲವೊಂದು ವಿಚಾರಗಳ ಬಗ್ಗೆ ಮಾತಾಡೋಣ. ಫಸ್ಟ್ ಆಫ್ ಆಲ್ ನಾನು ನಿಮಗೆ ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ನಮ್ಮ ಚಾನಲಲ್ಲಿ ಒನ್ ಲ್ಯಾಕ್ ಸಬ್ಸ್ಕ್ರೈಬರ್ಸ್ ಅನ್ನೋದು ಕಂಪ್ಲೀಟ್ ಆಗಿದೆ. ಅದಕ್ಕೋಸ್ಕರ ನಾನು thank you so much ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೀಗೇನೆ ನನಗೆ ಸಪೋರ್ಟ್ ಮಾಡ್ತಾಯಿರಿ, ಹಾಗೆಯೇ ನಮ್ಮ ವಿಡಿಯೋಸನ್ನು ಹೆಚ್ಚಾಗಿ ನೋಡ್ತಾ ಇರಿ. ನಿಮಗೆ ಯೂಸ್ಫುಲ್ ಆದಂಥ ವಿಡಿಯೋಸನ್ನೇ ನಾನು ಮಾಡ್ತಾ ಇರ್ತೀನಿ. ಇನ್ನು ಮನೆಯಲ್ಲೇ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾ ಇರುವಂಥ ಹೆಣ್ಮಕ್ಳಿಗೆ ಕೆಲವೊಂದು ವಿಚಾರಗಳನ್ನು ಇಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಈ ಹೆಣ್ಮಕ್ಳು ಮನೆಯಲ್ಲೇ ಕೂತ್ಕೊಂಡು ತುಂಬಾ ಟೈಮ್ ವೇಸ್ಟ್ ಮಾಡ್ತಾ ಇರ್ತಾರೆ. ಈ ಟೈಮ್ ವೇಸ್ಟ್ ಮಾಡೋ ಬದಲು ನಾವು ಆ ಟೈಮನ್ನು ನಾವು ಸ್ವಲ್ಪ ಏನಾದರೂ ಅರ್ನಿಂಗ್ಸ್ ಮಾಡ್ಕೊಳ್ಳೋದಕ್ಕೆ ನಾವು ಟ್ರೈ ಮಾಡಬೇಕಾಗುತ್ತೆ. ನಮ್ಮ ಜೀವನ ಮುಂದೆ ಹೇಗಿರುತ್ತೋ ನಮಗೆ ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ನಮಗೆ ವಯಸ್ಸಿದ್ದಾಗಲೇ ಸ್ವಲ್ಪ ಅಮೌಂಟನ್ನು ನಾವು ಅರ್ನ್ ಮಾಡ್ಕೊಳ್ಳೋದನ್ನು ಕಲ್ತ್ಕೊಳ್ಬೇಕು. ತುಂಬ ಜನ ಹೆಣ್ಮಕ್ಳು ಮನೆ ಕೆಲಸನೇ ನಮಗೆ ಸರಿ ಹೋಗುತ್ತೆ, ಗಂಡ ಇದ್ದಾರೆ, ಮಕ್ಕಳಿದ್ದಾರೆ, ಎಲ್ಲ ಕೆಲಸನೂ ಮಾಡಬೇಕು, ನಮ್ಮ ಕೈಲಿ ಹೇಗೆ ಆಗುತ್ತೆ ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ. ಮನೆ ಕೆಲಸ ಅನ್ನೋದು ನಮಗೆ ಮಾರ್ನಿಂಗು ಒಂದು ಟ್ವೆಲ್ವರೆಗೂ ಇರುತ್ತೆ, ಇನ್ನು ಈವ್ನಿಂಗ್ ಐದು ಗಂಟೆ ಮೇಲೆ ನಮಗೆ ಕೆಲಸ ಅನ್ನೋದಿರುತ್ತೆ. ಇದರ ಮಧ್ಯೆ ಇರುತ್ತಲ್ಲ ಸಮಯ, ಈ ಸಮಯನ ನಾವು ಉಪಯೋಗಿಸ್ಕೊಳ್ಬೇಕಾಗುತ್ತೆ. ಇನ್ನು ನಮಗೆ ಸಿಗೋ ಈ ಮೂರ್ನಾಲ್ಕು ಗಂಟೆಯಲ್ಲಿ ನಾವು ಏನು ಮಾಡೋಕ್ಕಾಗುತ್ತೆ ಅಂತ ಯೋಚನೆ ಬರುತ್ತೆ. ಏನು ಮಾಡೋಕ್ಕಾಗುತ್ತೆ ಅಂತ ಯೋಚನೆ ಮಾಡೋ ಬದಲು ಏನು ಮಾಡಬಹುದು ಅಂತ ನೀವು ಯೋಚನೆ ಮಾಡಿ. ಲೈಕ್ ಈಗ ಟೈಲರಿಂಗ್ ಕಲಿಬೋದು, ಇಲ್ಲ ಫ್ಯಾಷನ್ ಡಿಸೈನರ್ ಆಗ್ಬೋದು, ಇಲ್ಲ ಬ್ಯೂಟಿಷಿಯನ್ ಆಗ್ಬೋದು, ಇಲ್ಲ ನಿಮಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಏನಾದರೂ ಇಂಟ್ರೆಸ್ಟ್ ಇದೆ ಅಂದರೆ ಅದನ್ನು ನೀವು ಕಲಿಬೋದು. ಇನ್ನು ನೀವು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡ್ಕೊಳ್ಬೋದು. ಯೂಟ್ಯೂಬ್ ಚಾನಲನ್ನು ನೀವು ಓಪನ್ ಮಾಡ್ಕೊಳ್ಬೇಕಾದ್ರೆ ನಿಮ್ಮಲ್ಲಿ ಏನಾದರೂ ಟ್ಯಾಲೆಂಟ್ ಇದೆ ಅಂದರೆ ನೀವು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡ್ಕೊಳ್ಬೋದು. ಯೂಟ್ಯೂಬಲ್ಲಿ ಸಕ್ಸಸ್ ಕಾಣೋದು ತುಂಬಾ ಕಷ್ಟ ಇದೆ. ಹಾಗೆಯೇ ಸಬ್ಸ್ಕ್ರೈಬರ್ಸ್ ಗೈನ್ ಮಾಡ್ಕೊಳ್ಳೋದು ಅಷ್ಟೇ ಕಷ್ಟ ಇದೆ. ಹಾಗೆಯೇ ದುಡ್ಡು ನಾವು ಅರ್ನ್ ಮಾಡ್ಕೊಳ್ಳೋದು ಸಹ ತುಂಬಾ ಕಷ್ಟ ಇದೆ. ಆದರೆ ನಾವು ಡೆಡಿಕೇಟೆಡ್ ಆಗಿ ಕ ಕೆಲಸನ ಮಾಡಬೇಕಾಗತ್ತೆ. ಯೂಟ್ಯೂಬಲ್ಲಿ ನಾನು ದುಡ್ಡು ಅರ್ನ್ ಮಾಡ್ತಾ ಇದ್ದೀನಿ, ಹಾಗೆಯೇ ಇಷ್ಟೆಲ್ಲ ನಿಮ್ಮ ಪ್ರೀತಿ ಪ್ರೋತ್ಸಾಹನ ನಾನು ಸಂಪಾದನೆ ಮಾಡಿದ್ದೀನಿ ಅಂದರೆ ಇದಕ್ಕೆ ತುಂಬಾ ನಾನು ಕಷ್ಟಪಟ್ಟಿದ್ದೀನಿ. ಆಲ್ಮೋಸ್ಟ್ ಎರಡು ವರ್ಷದಿಂದ ನಾನು ಕಷ್ಟಪಟ್ಟು ಈಗ ನಾನು ಸಕ್ಸಸ್ಸನ್ನು ಕಂಡಿದ್ದೀನಿ. ಈಗ ಹೊಸದಾಗಿ ಯಾರಾದರೂ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತೀನಿ ಅನ್ನೋರಿಗೆ ನಾನು ಕೆಲವೊಂದು ಟಿಪ್ಸನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದೊಂಥರ ಮೋಟಿವೇಶನ್ ವಿಡಿಯೋ ಅಂತಲೇ ತಿಳ್ಕೊಳ್ಳಿ ನೀವು. ಫಸ್ಟು ನೀವು ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂದರೆ ಯಾವುದರ ಬಗ್ಗೆ ನೀವು ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂತ ಮೊದಲು ನಿಮಗೆ ಕ್ಲಾರಿಟಿ ಅನ್ನೋದು ಇರಬೇಕಾಗತ್ತೆ. ಅಂದರೆ ಯಾವ ಕಂಟೆಂಟ್ ಬಗ್ಗೆ ನೀವು ವಿಡಿಯೋಸನ್ನು ಮಾಡಿ ಅಪ್ಲೋಡ್ ಮಾಡ್ತೀರಾ ಅನ್ನೋದು ಇಲ್ಲಿ ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ನಾನಿಲ್ಲಿ ಟೈಲರಿಂಗ್ ವಿಡಿಯೋಸನ್ನು ಮಾಡ್ತಾಯಿದ್ದೀನಿ. ಕೆಲವರು ಡೈಲಿ ವ್ಲಾಗ್ಸನ್ನು ಮಾಡ್ತಾರೆ, ಇನ್ನು ಕೆಲವರು ಕುಕ್ಕಿಂಗ್ ಚಾನಲ್ ಮಾಡ್ತಾರೆ, ಇನ್ನು ಕೆಲವರು ಬೇರೆ ಬೇರೆ ಥರ ಅಂದರೆ ಟ್ರಾವೆಲ್ಸು ಆ ಥರ ಎಲ್ಲ ವಿಡಿಯೋಸನ್ನು ಮಾಡ್ತಾ ಇರ್ತಾರೆ.
ಹೀಗೇನೆ ನೀವು ಯಾವುದ್ರ ಬಗ್ಗೆ ಕಂಟೆಂಟನ್ನು ಮಾಡಬೇಕು ಅನ್ನೋದು ನಿಮಗೆ ಮೊದಲು ಕ್ಲಾರಿಟಿ ಅನ್ನೋದು ಇರಬೇಕು. ಅದ್ರ ಬೇಸ್ ಮೇಲೆ ನೀವು ವಿಡಿಯೋಸನ್ನು ಮಾಡ್ಕೊಳ್ತಾ ಹೋಗಬೇಕು. ಮಿಕ್ಸ್ ಮಾಡಬೇಡಿ. ಒಂದು ಕುಕ್ಕಿಂಗ್ ವಿಡಿಯೋ, ಇನ್ನೊಂದು ಟೈಲರಿಂಗ್ ವಿಡಿಯೋ, ಇನ್ನೊಂದು ಬ್ಲಾಗ್ಸು, ಇನ್ನೊಂದು ಟ್ರಾವೆಲು, ಈ ರೀತಿ ನೀವು ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ಬ್ಲಾಗ್ಸನ್ನು ಮಾಡ್ತಾ ಇದ್ದೀರಿ ಅಂದರೆ ನೀವು ಮನೆಯಲ್ಲಿ ನೀವೇನು ಮಾಡ್ತೀರಾ, ಎಲ್ಲಿ ಟ್ರಾವೆಲ್ ಮಾಡ್ತೀರಾ, ಇನ್ನೊಂದು ಮತ್ತೊಂದನ್ನು ನೀವು ಆ್ಯಡ್ ಮಾಡ್ಕೊಳ್ಬೋದು. ಆದರೆ ಇಲ್ಲಿ ನೀವು ಟೈಲರಿಂಗ್ ವಿಡಿಯೋ ವಿಡಿಯೋಸು, ಕುಕ್ಕಿಂಗ್ ವಿಡಿಯೋಸನ್ನು ಮಾಡ್ತಾ ಇದ್ದೀರಿ ಅಂದರೆ ನೀವು ಕುಕ್ಕಿಂಗಿಗೆ ಸೀಮಿತ ಆಗಬೇಕಾಗುತ್ತೆ. ಇಲ್ಲ ಟೈಲರಿಂಗ್ ವಿಡಿಯೋ ವಿಡಿಯೋಸ್ ಮಾಡ್ತಾ ಇದ್ದೀರಿ ಅಂದರೆ ಟೈಲರಿಂಗಿಗೆ ನೀವು ಸೀಮಿತ ಆಗಬೇಕಾಗುತ್ತೆ. ಒಂದು ಕಂಟೆಂಟನ್ನು ನೀವು ಚೂಸ್ ಮಾಡ್ಕೊಳ್ಳಿ. ಚೂಸ್ ಮಾಡಿಕೊಂಡು ಅದ್ರ ಬೇಸ್ ಮೇಲೆ ಡೈಲಿ ನೀವು ವಿಡಿಯೋಸನ್ನು ಹಾಕ್ತಾ ಹೋಗಬೇಕಾಗುತ್ತೆ. ಹಾಗೆಯೇ ಯೂಟ್ಯೂಬ್ ಚಾನಲ್ ಮಾಡೋ ಅಂಥವ್ರಿಗೆ ಒಂದು ಡೌಟ್ ಅನ್ನೋದಿರುತ್ತೆ. ಫೇಸನ್ನು ನಾವು ಅಂದರೆ ನಮ್ಮ ಮುಖಾನ ತೋರಿಸಿ ನಾವು ವಿಡಿಯೋಸನ್ನು ಮಾಡಬೇಕಾ ಇಲ್ಲ ತೋರಿಸ್ದೇನೆ ವಿಡಿಯೋ ಮಾಡಬೇಕಾ ಅನ್ನೋದು ತುಂಬ ಜನಕ್ಕೆ ಕನ್ಫ್ಯೂಸ್ ಅನ್ನೋದಿರುತ್ತೆ. ಇಲ್ಲಿ ನೀವು ಫೇಸ್ ತೋರಿಸಿನೇ ವಿಡಿಯೋ ಮಾಡಬೇಕು ಅಂತ ಏನೂ ಇಲ್ಲ ಫ್ರೆಂಡ್ಸ್, ನಿಮ್ಮ ಕಂಟೆಂಟ್ ಬೇಸ್ ಮೇಲೆ ಇರುತ್ತೆ. ಈಗ ನಾನು ಟೈಲರಿಂಗ್ ವಿಡಿಯೋಸ್ ಮಾಡ್ತಾ ಇದ್ದೀನಿ ಅಂದರೆ ನನ್ನ ಫೇಸನ್ನು ತೋರಿಸೋ ಅವಶ್ಯಕತೆ ಇಲ್ಲ. ನಾನೇನು ಇಲ್ಲಿ ಟೈಲರಿಂಗ್ ವಿಡಿಯೋಸನ್ನು ಮಾಡ್ತಾ ಇದ್ದೀನೋ, ಕಟಿಂಗ್ ವಿಡಿಯೋ, ಸ್ಟಿಚಿಂಗ್ ವಿಡಿಯೋ, ಇದು ಮಾತ್ರ ನಾವು ತೋರಿಸ್ಬೇಕಾಗುತ್ತೆ. ನಮ್ಮ ಫೇಸನ್ನು ರಿವೀಲ್ ಮಾಡೋ ಅವಶ್ಯಕತೆ ಇಲ್ಲ. ಕೆಲವೊಂದು ವಿಡಿಯೋಸಲ್ಲಿ ನಾವು ಫೇಸನ್ನು ತೋರಿಸಲೇಬೇಕಾಗುತ್ತೆ. ಅಂಥವರು ನೀವು ನಿಮ್ಮ ಮನೆಯಲ್ಲಿ ಡಿಸ್ಕಸ್ ಮಾಡಿ ಡಿಸ್ಕಸ್ ಮಾಡಿ ಆದಮೇಲೆ ನೀವು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡ್ಕೊಳ್ಬೇಕಾಗುತ್ತೆ. ಯಾಕೆಂದರೆ ಕೆಲವೊಂದು ಮನೆಗಳಲ್ಲಿ ಈ ಸೋಷಿಯಲ್ ಮೀಡಿಯಾ ಅಂದರೆ ಅವ್ರಿಗೆ ಒಂಥರ ಬೇರೆ ಅಭಿಪ್ರಾಯನೇ ಇರುತ್ತೆ. ಅದಕ್ಕೋಸ್ಕರ ಮನೆಯಲ್ಲಿ ನೀವು ಡಿಸ್ಕಸ್ ಮಾಡಿ ಅವರ ಒಪ್ಪಿಗೆ ತಗೊಂಡು ನೀವು ವಿಡಿಯೋಸನ್ನು ಮಾಡಬೇಕಾಗುತ್ತೆ. ಯಾಕೆ ಅಂದರೆ ನಮ್ಮ ಜೀವನ ಅನ್ನೋದು ತುಂಬಾ ಚಿಕ್ಕದು, ಇದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೋಸ್ಕರ ನಮ್ಮ ಜೀವನನ ನಾವು ಹಾಳು ಹಾಳು ಮಾಡಿಕೊಂಡು ನಾವು ಯಾವುದೇ ಪ್ರಯತ್ನ ಮಾಡಬೇಕಾಗಿಲ್ಲ. ಅದಕ್ಕೋಸ್ಕರ ನಿಮ್ಮ ಮನೆಯಲ್ಲಿ ನೀವು ಡಿಸ್ಕಸ್ ಮಾಡಿ ನೀವು ಮುಂದಿನ ಹೆಜ್ಜೆನ ಇಡಬೇಕಾಗುತ್ತೆ. ಇದನ್ನು ನೀವು ಗಮನದಲ್ಲಿಟ್ಕೊಳ್ಳಿ. ನಮ್ಮ ಫೇಸನ್ನು ತೋರಿಸ್ದೇನೆ ಮಾಡುವಂಥ ಕಂಟೆಂಟ್ಗಳು ತುಂಬಾ ಇದೆ. ಅದನ್ನು ನೀವು ಬೇಕಿದ್ದರೆ ಚೂಸ್ ಮಾಡಿಕೊಂಡು ಮಾಡ್ಬೋದು. ಇನ್ನು ನಾವು ಯೂಟ್ಯೂಬಲ್ಲಿ ಸಕ್ಸಸ್ ಅನ್ನೋದು ಕಾಣಬೇಕಾದ್ರೆ ನಮಗೆ ತುಂಬಾ ಸ್ಟ್ರಗಲ್ಸ್ ಇರುತ್ತೆ. ಅದನ್ನು ನಾವು ಫೇಸ್ ಮಾಡಬೇಕಾಗುತ್ತೆ. ಮೊದಲು ನೀವು ಯೂಟ್ಯೂಬ್ ಚಾನಲಲ್ಲಿ ಸಕ್ಸಸ್ಸನ್ನು ಕಾಣಬೇಕಾದ್ರೆ ನಿಮಗೆ ಪೇಷನ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ನೀವು ಪೇಷನ್ಸ್ ಏನಾದರೂ ಕಳ್ಕೊಂಡಿದ್ದೀರಿ ಅಂದರೆ ಖಂಡಿತ ನೀವು ಇದರಲ್ಲಿ ಸಕ್ಸಸ್ ಅನ್ನೋದು ಕಾಣೋದಕ್ಕೆ ಆಗೋದಿಲ್ಲ. ಯಾಕೆಂದರೆ ಯೂಟ್ಯೂಬಲ್ಲಿ ಒಂದು ದಿವಸ ನಾವು ವಿಡಿಯೋ ಮಾಡಿದ್ದೀರಿ ಅಂದರೆ ಕಂಟಿನ್ಯೂ ಆಗಿ ನಾವು ವಿಡಿಯೋಸನ್ನು ಅಪ್ಲೋಡ್ ಮಾಡ್ತಾನೆ ಇರಬೇಕು. ಆದರೆ ಇಲ್ಲಿ ನಮಗೆ ಅರ್ನಿಂಗ್ಸ್ ಅನ್ನೋದು ಒಂದು ತಿಂಗಳಲ್ಲಿ ಬರೋದಿಲ್ಲ, ಎರಡು ತಿಂಗಳಲ್ಲಿ ಬರೋದಿಲ್ಲ. ಕೆಲವೊಂದು ಸಮಯ ನಮಗೆ ಆರು ತಿಂಗಳು ತಗೊಳುತ್ತೆ, ಕೆಲವೊಂದು ಸಮಯ ನಮಗೆ ವರ್ಷನೂ ತಗೊಳುತ್ತೆ, ಕೆಲವೊಂದು ಸಮಯದಲ್ಲಿ ಒಂದೇ ತಿಂಗಳಿಗೆ ನಮಗೆ ಅರ್ನಿಂಗ್ಸು ಬರೋ ಚಾನ್ಸಸ್ ಇರುತ್ತೆ. ನಮ್ಮ ಕಂಟೆಂಟು ಜನಗಳಿಗೆ ಬೇಗ ರೀಚ್ ಆಗಿದೆ ಅಂದರೆ ನಮಗೆ ಬೇಗನೆ ಅರ್ನಿಂಗ್ಸ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ನಮ್ಮ ಕಂಟೆಂಟ್ ಏನಾದರೂ ಲೇಟಾಗಿ ರೀಚ್ ಆಗ್ತಾ ಇದೆ ಅಂದ್ಕೊಳ್ಳಿ, ಲೈಕ್ ಆರು ತಿಂಗಳಾಗಲಿ ವರ್ಷ ಆಗಲಿ ತಗೊಳುತ್ತೆ. ಆ ರೀತಿ ಲೇಟ್ ಆಗಿದೆ ಅಂದರೆ ನಾವು ಪೇಷನ್ಸಿಂದ ಇರಬೇಕಾಗುತ್ತೆ. ಖಂಡಿತ ನಮಗೆ ಅರ್ನಿಂಗ್ಸ್ ಅನ್ನೋದು ಸ್ಟಾರ್ಟ್ ಆಗುತ್ತೆ, ಆದರೆ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ.
ಇಲ್ಲ ನಾನು ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿದ್ದೀನಿ, ನನಗೆ ಈಗಲೇ ದುಡ್ಡು ಬರಬೇಕು ಅನ್ನೋರು ಖಂಡಿತ ನೀವು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡೋಕ್ಕೆ ಹೋಗಬೇಡಿ, ಬೇರೆ ಯಾವುದ್ರಲ್ಲಾದರೂ ನೀವು ಟ್ರೈ ಮಾಡಿ. ಇನ್ನು ನನಗೆ ಯೂಟ್ಯೂಬಲ್ಲಿ ದುಡ್ಡು ಬರೋದಕ್ಕೆ ಯಾವಾಗ ಸ್ಟಾರ್ಟ್ ಆಯಿತು ಅಂದರೆ, ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಆರು ತಿಂಗಳು ಆದಮೇಲೆ ನನಗೆ ಅರ್ನಿಂಗ್ಸ್ ಅನ್ನೋದು ಬರೋಕ್ಕೆ ಸ್ಟಾರ್ಟ್ ಆಯಿತು. ಆರು ತಿಂಗಳು ಅನ್ನೋದು ನಾನು ತುಂಬಾ ಸ್ಟ್ರಗಲ್ಸ್ ಅನ್ನೋದು ಫೇಸ್ ಮಾಡಿದ್ದೀನಿ. ಡೈಲಿ ವಿಡಿಯೋಸನ್ನು ಮಾಡ್ಕೋಬೇಕು, ವಿಡಿಯೋಸ್ ಎಡಿಟ್ ಮಾಡಬೇಕು, ವಿಡಿಯೋಸ್ ಅಪ್ಲೋಡ್ ಮಾಡಬೇಕು, ಟೈಮಿಂಗ್ಸ್ ಅನ್ನೋದು ನಾವು ಫಾಲೋ ಮಾಡಬೇಕಾಗುತ್ತೆ. ಅಂದರೆ ಒಂದು ವೀಕಲ್ಲಿ ನಾವು ಒಂದು ಮೂರು ವಿಡಿಯೋಸ್ ಹಾಕ್ತಾಯಿದ್ದೀವಿ, ನಾಲ್ಕು ವಿಡಿಯೋಸ್ ಹಾಕ್ತಾಯಿದ್ದೀವಿ ಅಂದರೆ ಅಷ್ಟೇ ವಿಡಿಯೋಸನ್ನು ನಾವು ಅಪ್ಲೋಡ್ ಮಾಡಬೇಕು. ಯಾವ ಟೈಮ್ಗೆ ನಾವು ಅಪ್ಲೋಡ್ ಮಾಡಬೇಕು ಅದೇ ಟೈಮ್ಗೆ ನಾವು ವಿಡಿಯೋಸನ್ನು ಅಪ್ಲೋಡ್ ಮಾಡಬೇಕು. ಇದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ತುಂಬಾ ಡೆಡಿಕೇಟೆಡಾಗಿ ಶ್ರದ್ಧೆಯಿಂದ ನಾವು ಕೆಲಸನ ಮಾಡಬೇಕು, ಆಗಲೇ ನಮಗೆ ಸಕ್ಸಸ್ ಅನ್ನೋದು ಬರುತ್ತೆ. ನಾನು ಇದೇ ಥರನೇ ಟ್ರೈ ಮಾಡಿದ್ದು, ಆದರೆ ನಾನು ಪೇಷನ್ಸ್ ಯಾವತ್ತೂ ಕಳ್ಕೊಂಡಿಲ್ಲ. ಇಂದಲ್ಲ ನಾಳೆ ನಮಗೆ ಅಮೌಂಟು ಬರುತ್ತೆ ಅಂತ ನಾನು ವೀಡಿಯೋಸನ್ನು ಮಾಡ್ತಾ ಹೋದೆ. ಫೈನಲಾಗಿ ಆರು ತಿಂಗಳಾದಮೇಲೆ ನನಗೆ ಅರ್ನಿಂಗ್ಸ್ ಅನ್ನೋದು ಬರೋದು ಸ್ಟಾರ್ಟ್ ಆಯಿತು. ಅಲ್ಲಿಂದ ನನ್ನ ಅರ್ನಿಂಗ್ಸನ್ನು ಸ್ಟಾರ್ಟ್ ಮಾಡಿಕೊಂಡು ಇದುವರೆಗೂ ಸಹ ನಾನು ತಿಂಗಳ ತಿಂಗಳ ಒಂದಷ್ಟು ಅಮೌಂಟನ್ನು ನಾನು ಅರ್ನ್ ಮಾಡ್ತಾಯಿದ್ದೀನಿ. ಕೆಲವರೆಲ್ಲ ಕೇಳ್ತಾ ಇರ್ತಾರೆ, ಕಸ್ಟಮರ್ ಬಟ್ಟೆಗಳು ಹೊಲಿದು ನೀವು ವಿಡಿಯೋಸನ್ನು ಮಾಡಿಕೊಂಡು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ಕಷ್ಟ ಆಗೋದಿಲ್ವಾ ಅಂತೇಳ್ಬಿಟ್ಟು. ಕಷ್ಟ ಅಂತ ಅಂದ್ಕೊಂಡಿದ್ದೀವಿ ಅಂದರೆ ನಮಗದು ಕಷ್ಟ ಅಂತಲೇ ಅನಿಸುತ್ತೆ. ಇಷ್ಟಪಟ್ಟು ನಾವು ಮಾಡಿದ್ದೀವಿ ಅಂದರೆ ನಮ್ಗೆ ಯಾವುದೇ ಕೆಲಸ ಆದರೂ ಕಷ್ಟ ಅಂತ ಅನಿಸೋದಿಲ್ಲ. ನಮ್ಮ ಕೆಲಸನ ನಾವು ಕಷ್ಟ ಅಂದ್ಕೊಳ್ಳೋದಕ್ಕಿಂತ ಇದು ನಮ್ಮ ಪ್ಯಾಷನ್ ಅಂತ ನಾವು ತಗೊಳ್ಬೇಕು, ಆಗ ನಮಗೆ ಯಾವುದೇ ಕಷ್ಟ ಅಂತ ಅನಿಸೋದಿಲ್ಲ. ಕೆಲವೊಂದು ಸಮಯದಲ್ಲಿ ನನಗೂ ಕಷ್ಟ ಅಂತ ಅನಿಸುತ್ತೆ. ಲೈಕ್ ಈಗ ನಮಗೆ ಬ್ಯಾಕ್ ಟು ಬ್ಯಾಕ್ ಹಬ್ಬಗಳು, ಫಂಕ್ಷನ್ಗಳು ಈ ರೀತಿ ಏನಾದರೂ ಬರ್ತಾ ಇದೆ ಅಂದರೆ ಕಸ್ಟಮರ್ಸ್ ನಮಗೆ ಬಟ್ಟೆ ಜಾಸ್ತಿ ಕೊಡ್ತಾ ಇರ್ತಾರೆ. ಈ ಟೈಮಲ್ಲಿ ನಾವು ಟೈಮ್ ಮ್ಯಾನೇಜ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಇಂಥ ಸಮಯದಲ್ಲಿ ನಾನು ಕೆಲವೊಂದು ಸಲ ವೀಡಿಯೋಸನ್ನು ಮಾಡೋದನ್ನು ನಿಲ್ಲಿಸ್ಬಿಡ್ತೀನಿ. ಅಂದರೆ ಒಂದು ವಾರ ಆ ರೀತಿ ವಿಡಿಯೋ ಮಾಡೋದನ್ನು ನಿಲ್ಲಿಸ್ಬಿಡ್ತೀನಿ. ಇದೇ ಕಾರಣಕ್ಕೆ ನಾನು ಕೆಲವೊಂದು ಸಲ ವೀಡಿಯೋಸನ್ನು ಅಪ್ಲೋಡ್ ಮಾಡೋದು ಲೇಟ್ ಆಗುತ್ತೆ. ಒಂದು ವೀಕು ಎರಡು ಮೂರು ದಿನ ವೀಡಿಯೋಸ್ ಹಾಕೋದನ್ನು ನಿಲ್ಲಿಸಿದ್ದೀನಿ ಅಂದರೆ ಮತ್ತೆ ನಾನು ಕಂಟಿನ್ಯೂ ಮಾಡ್ತೀನಿ. ಪ್ರಾಬ್ಲಮ್ ಏನು ಇಲ್ಲ ನಮಗೆ. ಸ್ವಲ್ಪ ಆ ಮಂತಲ್ಲಿ ಅರ್ನಿಂಗ್ಸ್ ಅನ್ನೋದು ಕಡಿಮೆ ಬರ್ಬೋದು ಅಷ್ಟೇ, ಪ್ರಾಬ್ಲಮ್ ಏನೂ ಇಲ್ಲ. ಇನ್ನು ತುಂಬ ಜನಕ್ಕೆ ನನ್ನ ವೀಡಿಯೋಸ್ ನೋಡೋರಿಗೆ ತುಂಬ ಡೌಟ್ಸ್ ಇದೆ, ನೀವು ಶಾಪ್ ಇಟ್ಟಿದ್ದೀರಾ ಇಲ್ಲ ಮನೆಯಲ್ಲೇ ಸ್ಟಿಚ್ ಮಾಡ್ತೀರಾ ಅನ್ನೋ ಡೌಟ್ಸ್ ಇದೆ. ಖಂಡಿತ ನಾನು ಶಾಪ್ ಏನೂ ಇಟ್ಟಿಲ್ಲ, ಮನೆಯಲ್ಲೇ ನಾನು ಸ್ಟಿಚ್ ಮಾಡೋದು. ಮನೆಯಲ್ಲೇ ನನಗೆ ಬೇಕಾದಷ್ಟು ಕಸ್ಟಮರ್ಸು ನನಗೆ ಹೊಲಿಯೋದಕ್ಕೆ ಕೊಡ್ತಾರೆ. ಅದಕ್ಕೋಸ್ಕರ ನಾನು ಇದುವರೆಗೂ ಶಾಪ್ ಮಾಡಬೇಕು ಅಂತ ಐಡಿಯಾ ಏನೂ ಬಂದಿಲ್ಲ. ಫ್ಯೂಚರಲ್ಲಿ ಇದೇ ನನಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ನೋಡೋಣ. ಹಾಗೆಯೇ ಇನ್ನು ಕೆಲವ್ರಿಗೆ ಇನ್ನೂ ಡೌಟ್ಸ್ ಇದೆ, ನಾವು ಮನೆಯಲ್ಲೇ ಬಟ್ಟೆ ಹೊಲಿತೀವಿ ಅಂದರೆ ಕಸ್ಟಮರ್ಸು ನಮಗೆ ಬಟ್ಟೆ ಕೊಡ್ತಾರಾ ಅಂತ ಹೇಳ್ಬಿಟ್ಟು. ನೀವು ಕರೆಕ್ಟು ಫಿಟ್ಟಿಂಗು ಸ್ಟಿಚ್ಚಿಂಗನ್ನು ಮಾಡಿ ಕೊಟ್ಟಿದ್ದೀರಿ ಅಂದರೆ ಖಂಡಿತ ನೀವು ಎಲ್ಲೇ ಹೊಲಿದ್ರೂ ಸಹ ನಿಮಗೆ ಕಸ್ಟಮರ್ ಹುಡುಕೊಂಬಂದು ಬಟ್ಟೆನ ಕೊಡ್ತಾರೆ.
ಹಾಗೆಯೇ ನೀವು ಯಾವುದೇ ಡ್ರೆಸ್ಗಾಗಲಿ ಬ್ಲೌಸ್ಗಾಗಲಿ ಫಿನಿಶಿಂಗ್ ನೀಟಾಗಿ ಕೊಡೋದನ್ನು ಕಲ್ತ್ಕೊಳ್ಳಿ.
ಆದರೆ ಇಲ್ಲಿ ನಾವು ಕಸ್ಟಮರ್ಗೆ ಇಷ್ಟ ಆಗೋ ಥರ ಫಿಟ್ಟಿಂಗ್ ಅನ್ನೋದು ಕೊಡಬೇಕಾಗುತ್ತೆ. ಹಾಗೆಯೇ ಕಸ್ಟಮರ್ಸ್ನ ನಾವು ಅಟ್ರ್ಯಾಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಅವ್ರ ಹತ್ರ ಸ್ವಲ್ಪ ನಾವು ಹಾರ್ಶಾಗಿ ಮಾತಾಡದೆ ಸ್ಮೂತಾಗಿ ಮಾತಾಡಬೇಕಾಗುತ್ತೆ, ಸ್ಮೂತಾಗಿ ಹ್ಯಾಂಡಲ್ ಮಾಡಬೇಕಾಗುತ್ತೆ. ಹಾಗೆಯೇ ಅವರು ಕೊಟ್ಟಿರೋವಂಥ ಬಟ್ಟೆನ ಅವ್ರಿಗಿಷ್ಟ ಆಗೋ ಥರ ನಾವು ಹೊಲಿದು ಕೊಡಬೇಕಾಗುತ್ತೆ. ಆಗಲೇ ನಮಗೆ ಕಸ್ಟಮರ್ಸು ಬೆಳೀತಾರೆ, ಬಟ್ಟೆನೂ ಮತ್ತೆ ಮತ್ತೆ ನಮಗೆ ಹೊಲಿಯೋದಕ್ಕೆ ಕೊಡ್ತಾರೆ. ಇದನ್ನು ನೀವು ಅರ್ಥ ಮಾಡ್ಕೊಂಡಿದ್ದೀರಿ ಅಂದರೆ ಖಂಡಿತ ನೀವು ಮನೆಯಲ್ಲೇ ಹೊಲಿದ್ರೂ ಸಹ ನಿಮಗೆ ಬೇಕಾಗಿರುವಂಥ ಅಮೌಂಟನ್ನು ನೀವು ಅರ್ನ್ ಮಾಡ್ಕೊಳ್ಬೋದು. ನಿಮ್ಗೆ ಅಷ್ಟೇ ಬಟ್ಟೆನೂ ಸಹ ಬರ್ತಾ ಹೋಗುತ್ತೆ, ಕಸ್ಟಮರ್ಸು ಜಾಸ್ತಿ ಆಗ್ತಾ ಹೋಗ್ತಾರೆ. ಇನ್ನು ಮಾತಾಡ್ತಾ ಮಾತಾಡ್ತಾ ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ. ಇಲ್ಲಿ ನಾನು ಲೈನಿಂಗನ್ನು ಕಟ್ ಮಾಡಿಕೊಂಡು ಮೈನ್ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ತುಂಬ ಮಾತಾಡಿದ್ದೀನಿ ಅಂದರೆ ತುಂಬ ಲೆಂತಿ ಆಗಿಬಿಡುತ್ತೆ ವಿಡಿಯೋ, ಹಾಗೆಯೇ ನಿಮಗೂ ಸಹ ಬೋರ್ ಹೊಡೆದ್ಬಿಡುತ್ತೆ. ಅದಕ್ಕೋಸ್ಕರ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching.